ವೀಕ್ಷಕರೇ, ತುಲಾ ರಾಶಿಯ ಸೆಪ್ಟೆಂಬರ್ ತಿಂಗಳ ಮಾಸ ಭವಿಷ್ಯ. ಸೆಪ್ಟೆಂಬರ್ ತಿಂಗಳಲ್ಲಿ ತುಲಾ ರಾಶಿಯವರಿಗೆ ಏನೆಲ್ಲ ಪ್ರಯೋಜನ ಇದೆ, ಏನು ಲಾಭವಿದೆ, ಏನು ನಷ್ಟವಿದೆ, ಆರೋಗ್ಯ ಹೇಗಿರುತ್ತೆ, ಕೆಲಸ ಹೇಗಿರುತ್ತೆ ಮತ್ತು ಸಮಾಜದಲ್ಲಿ ನಿಮ್ಮ ಸ್ಟೇಟಸ್ ಯಾವ ತರ ಇರುತ್ತೆ, ನಿಮ್ಮ ಹಣಕಾಸಿನ ಸ್ಥಿತಿಗತಿಗಳು ಯಾವ ತರ ಇರುತ್ತೆ ಅನ್ನುವಂಥ ವಿಸ್ತೃತವಾಗಿರತಕ್ಕಂಥ ವಿಷಯವನ್ನ ತಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ತಾ ಇರ್ತಕ್ಕಂಥದ್ದು. ಮತ್ತೆ ಈ ಒಂದು ತಿಂಗಳಲ್ಲಿ ಬಹಳಷ್ಟು ಕಲಿಯುವಂತ ತಿಂಗಳು, ಎಜುಕೇಟೆಡ್ ತಿಂಗಳು, ಸವಾಲಿನ ತಿಂಗಳು, ಅನುಭವದ ತಿಂಗಳು, ಸಾಕಷ್ಟು ನಿಮಗೆ ಸವಾಲುಗಳಿರುತ್ತೆ, ಒಂದು ಜವಾಬ್ದಾರಿಗಳು ಕಂಡು ಬರ್ತಾ ಇರತಕ್ಕಂಥದ್ದು. ತುಲಾರಾಶಿಯವರು ಯಾವತ್ತಿಗೂ ಕೂಡ ಬಹಳ ಸಾತ್ವಿಕರು, ಸಜ್ಜನರು ಮತ್ತು ಕರುಣಾಳುಗಳು, ಬಹಳಷ್ಟು ಸಮಾಧಾನ, ಶಾಂತ ಚಿತ್ತದಿಂದ ಇರತಕ್ಕಂತಹ ವ್ಯಕ್ತಿತ್ವವನ್ನ ರೂಢಿಸಿಕೊಂಡಿರ್ತಕ್ಕಂತಹ ತುಲಾರಾಶಿಯವರಿಗೆ ಬಹಳಷ್ಟು ಸವಾಲುಗಳ ಮಧ್ಯದಲ್ಲಿಯೂ ಸಕ್ಸಸ್ ಸಿಗುವಂತಹ ಒಂದು ಗುಟ್ಟುಗಳನ್ನ ನಾನು ನಿಮ್ಗೆ ಖಂಡಿತವಾಗ್ಲೂ ಈ ವಿಡಿಯೋದಲ್ಲಿ ತಿಳಿಸ್ತಾ ಇರ್ತಕ್ಕಂಥದ್ದು. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಈ ಒಂದು ತಿಂಗಳಲ್ಲಿ ನಿಮಗಿರ್ತಕ್ಕಂಥ ವಿಶೇಷತೆಗಳು ಏನು ಅನ್ನೋದ್ರ ಬಗ್ಗೆ, ಅಂದ್ರೆ ಈ ತಿಂಗಳ ವಿಶೇಷತೆ ಏನು ಅನ್ನೋದು ನೋಡ್ಕೊಂಬನ್ನಿ. ಉಳಿದಿರುವಂತ ಮಾಹಿತಿ ತಿಳಿಸೋಣ. ನೋಡಿ, 23ನೇ ತಾರೀಕು ಆಗಸ್ಟು, ಅಂದ್ರೆ ಇದೇ ಒಂದು ಆಗಸ್ಟ್ ತಿಂಗಳಿಂದನೇ ನಿಮಗೆ ಶ್ರಾವಣ ಮಾಸ ಮುಗೀತದೆ, ಭಾದ್ರಪದ ಮಾಸ ಪ್ರಾರಂಭ ಆಗುತ್ತೆ. ಈ ತಿಂಗಳ ಪ್ರಾರಂಭದಲ್ಲಿಯೇ ಸೂರ್ಯ ಸಿಂಹ ರಾಶಿಯಲ್ಲಿರ್ತಕ್ಕಂಥದ್ದು. 16ನೇ ತಾರೀಕಿಗೆ ಕನ್ಯಾ ರಾಶಿಗೆ ಪ್ರವೇಶ ಮಾಡ್ತಾರೆ. ವಿಶೇಷವಾಗಿ ಸೂರ್ಯ ಯಾವ ಒಂದು ವಿಶೇಷತೆ ಇದೆ ಈ ತಿಂಗಳಲ್ಲಿ ಅಂತ ನೋಡಿದ್ರೆ, ಪ್ರಮುಖವಾಗಿರ್ತಕ್ಕಂತಹ ಹಬ್ಬಗಳ ತಿಂಗಳು ಅಂತ ಹೇಳ್ಬೋದು. ಅನಂತನ ಚತುರ್ಥಿ ಸೆಪ್ಟೆಂಬರ್ 6, 2025 ಶನಿವಾರದಿಂದ. ನೋಡಿ, ಮಹತ್ವ ಏನಿದೆ ಈ ಅನಂತ ಚತುರ್ಥಿ ಅಂತಂದ್ರೆ, ಇದು ಗಣೇಶೋತ್ಸವದ ಕೊನೆಯ ದಿನ ಆಗಿರತಕ್ಕಂಥದ್ದು. ಅಂದ್ರೆ ಗಣೇಶನನ್ನ ಜಲಾಶಯದಲ್ಲಿ ವಿಸರ್ಜನೆ ಮಾಡತಕ್ಕಂಥದ್ದು. ಮತ್ತೆ ಈ ದಿನದಂದು ಶ್ರೀ ಭಗವಾನ್ ವಿಷ್ಣುವಿನನ್ನ ಅನಂತ ರೂಪದಲ್ಲಿ ಪೂಜಿಸ್ತಕ್ಕಂತಹ ವಿಶೇಷವಾಗಿರತಕ್ಕಂಥ ಪೂಜೆ, ಆರತಿ ಮತ್ತು ಭಜನೆಗಳನ್ನ ಮಾಡಲಾಗ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ಪಿತೃಪಕ್ಷ ಆರಂಭ ಆಗುವಂಥದ್ದು ಈ ತಿಂಗಳಲ್ಲಿ. ನೋಡಿ, ಸೆಪ್ಟೆಂಬರ್ 8ರಿಂದ ಪಿತೃಪಕ್ಷ ಆರಂಭ ಆಗುವಂಥದ್ದು. 7ನೇ ತಾರೀಕು ಹುಣ್ಣಿಮೆ ಇದೆ, 8ನೇ ತಾರೀಕಿನಿಂದ ಪಿತೃಪಕ್ಷ ಆರಂಭ ಆಗ್ತಕ್ಕಂಥದ್ದು ಈ ಒಂದು ತಿಂಗಳಲ್ಲಿ. ಈ ಪಿತೃಪಕ್ಷದ ಬಗ್ಗೆನೇ ಒಂದು ವಿಶೇಷ ಸಪರೇಟ್ ವಿಡಿಯೋ ಮಾಡಿ ಹಾಕೋಣ. ಈ ಹಿಂದೂ ಧರ್ಮದಲ್ಲಿ ಪಿತೃಪಕ್ಷವು ಒಂದು ಪೂರ್ವಜರ ಆತ್ಮಗಳಿಗೆ ಶ್ರಾದ್ದ ಮತ್ತು ದರ್ಪಣವನ್ನ ಸಲ್ಲಿಸ್ತಕ್ಕಂತಹ ಒಂದು ಅವಧಿ ಇದು. ಈ 15 ದಿನಗಳ ಕಾಲ ಈ ಅವಧಿಯಲ್ಲಿ ಪೂರ್ವಜರ ಆತ್ಮಗಳಿಗೆ ಶಾಂತಿ ಸಿಗುವಂತೆ ಭಕ್ತರು ಪೂಜೆ ಮಾಡ್ತಕ್ಕಂಥದ್ದು, ದಾನ ಮಾಡ್ತಕ್ಕಂಥದ್ದು, ವ್ರತಗಳನ್ನ ಆಚರಿಸ್ತಕ್ಕಂಥದ್ದು. ಅದ್ರ ಬಗ್ಗೆ ಸಪರೇಟ್ ವಿಡಿಯೋ ಮಾಡೋಣ. ಇನ್ನು ನವರಾತ್ರಿ ಆರಂಭ ಯಾವಾಗ? ಸೆಪ್ಟೆಂಬರ್ 22ರಿಂದ ನವರಾತ್ರಿ ಆರಂಭ ಆಗ್ತಕ್ಕಂಥದ್ದು. ಇದರ ಒಂದು ಮಹತ್ವ ನೋಡೋದಾದ್ರೆ, ಶ್ರೀ ದುರ್ಗಾ ಮಾತೆ 9 ರೂಪದಲ್ಲಿ ಆರಾಧಿಸ್ತಕ್ಕಂತಹ 9 ದಿನಗಳ ಉತ್ಸವ ಆಗಿರತಕ್ಕಂಥದ್ದು. ಈ ದಿನ ಕಲಶ ಸ್ಥಾಪನೆ ಮಾಡಿ ದುರ್ಗಾದೇವಿಯ ವಿಗ್ರಹವನ್ನ ಸ್ಥಾಪಿಸಿ ವಿಶೇಷವಾಗಿರತಕ್ಕಂಥ ಪೂಜೆ ಮಾಡಲಾಗುವಂಥದ್ದು. ದುರ್ಗಾಷ್ಟಮಿ ದುರ್ಗಾಷ್ಟಮಿ ಈ ಸೆಪ್ಟೆಂಬರ್ 30ನೇ ತಾರೀಕಿಗೆ ಇರುವಂತದ್ದು ಮಂಗಳವಾರ. ಈ ನವರಾತ್ರಿಯ 8ನೇ ದಿನವಾಗಿರ್ತಕ್ಕಂತಹ ದಿನದಂದು ದುರ್ಗಾದೇವಿಯ 8 ರೂಪವಾದ ಮಹಾಗೌರಿಯನ್ನ ಪೂಜಿಸಲಾಗ್ತಕ್ಕಂಥದ್ದು. ಈ ದಿನಕ್ಕೆ ವಿಶೇಷವಾಗಿರ್ತಕ್ಕಂಥ ಪೂಜೆ, ಹವನ, ಕನ್ಯಾ ಪೂಜೆಯನ್ನ ನಡೆಸಲಾಗ್ತಕ್ಕಂಥದ್ದು. ಇವುಗಳಲ್ಲದೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಇನ್ನೂ ಅನೇಕವಾಗಿರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ದಿನಗಳಿದೆ. ಈ ಪರಿವರ್ತಿನಿ ಏಕಾದಶಿ ಸೆಪ್ಟೆಂಬರ್ 3ರಂದು ಬುಧವಾರ, ಇಂದಿರಾ ಏಕಾದಶಿ ಸೆಪ್ಟೆಂಬರ್ 17ರಂದು ಬುಧವಾರ, ಇನ್ನು ಮಹಾಲಯ ಅಮಾವಾಸ್ಯೆ ಸೆಪ್ಟೆಂಬರ್ 21ರಂದು ಭಾನುವಾರ. ಈ ಒಂದು ವಿಶೇಷತೆ ಈ ತಿಂಗಳಲ್ಲಿ ಇರ್ತಕ್ಕಂಥದ್ದು. ನೋಡಿದ್ರಲ್ಲ, ಇಷ್ಟೆಲ್ಲ ವಿಶೇಷತೆಗಳಿಂದ ಕೂಡಿರುವಂತಹ ಒಂದು ತಿಂಗಳು ಇದು ಸೆಪ್ಟೆಂಬರ್ ತಿಂಗಳು ಅಂತ ಹೇಳ್ಬೋದು. ಇನ್ನು ವಿಶೇಷವಾಗಿ ಈ ಸೆಪ್ಟೆಂಬರ್ ತಿಂಗಳಲ್ಲಿ ನಿಮಗಿರ್ತಕ್ಕಂತಹ ಒಳ್ಳೆಯ ಫಲಗಳ ಬಗ್ಗೆ ನಾವಿಲ್ಲಿ ಮಾತಾಡೋಣ. ನಿಮಗೆ ಎಚ್ಚರಿಕೆ ಇದೆ, ಅದೇ ಇಲ್ಲಿ ಹೈಲೈಟ್. ನೀವು ಯಾವ ವಿಚಾರದ ಬಗ್ಗೆ ಎಚ್ಚರಿಕೆಯನ್ನ ಇಟ್ಕೊಂಡ್ರೆ ಏನ್ ಫಲ ಸಿಗುತ್ತೆ ಅನ್ನೋದು ಕೂಡ ಇಲ್ಲಿ ಹೈಲೈಟ್ ಆಗಿರುತ್ತೆ. ಆದ್ರೆ ಮೊದಲು ನಿಮಗಿರ್ತಕ್ಕಂತಹ ಒಳ್ಳೆಯ ಫಲಗಳು ಯಾವುದು ಅನ್ನೋದ್ರ ಬಗ್ಗೆ ನೋಡೋದಾದ್ರೆ ನೋಡಿ, ಸಹೋದರ ವರ್ಗದಿಂದ ನಿಮಗೆ ಸಹಾಯ ಸಿಗುತ್ತೆ. ನಿಮ್ಮ ಮನೆಯಲ್ಲಿ ನಿಮ್ಮ ತಂಗಿನೋ ಅಥವಾ ಅಕ್ಕನೋ ಅಥವಾ ತಮ್ಮನೋ ಅಥವಾ ಅಣ್ಣನೋ ಅಥವಾ ರಿಲೇಷನ್ ಅಲ್ಲಿರ್ತಕ್ಕಂಥ ಅಣ್ಣ ಅಥವಾ ತಂಗಿಯ ಇಂತಹ ವರ್ಗದ ಕಡೆಯಿಂದ ಏನೋ ನಿಮಗೆ ತೀರಾ ತೊಂದರೆಗಳಲ್ಲಿದ್ದೀವಿ, ತೀರಾ ನೋವಿನಲ್ಲಿದ್ದೀವಿ ಅಂತ ಅಂದಾಗ ನಿಮಗೆ ಅವರಿಂದ ಒಂದಿಷ್ಟು ಹೆಲ್ಪ್ ಆಗ್ಬೋದು. ಜಾಸ್ತಿ ನಿರೀಕ್ಷೆ ಮಾಡುವಂಥದ್ದಿಲ್ಲ, ಪರವಾಗಿಲ್ಲ ಅನ್ನುವಷ್ಟರ ಮಟ್ಟಿಗೆ ಒಂದು ಅನುಕೂಲ ಆಗುತ್ತೆ. ಇದೊಂದು ಅನುಕೂಲದ ಫಲ ಅಂತ ಹೇಳ್ಬೋದು. ಇನ್ನು ನಿಮ್ಮ ಮನೆಯಲ್ಲಿ ಕೆಲವೊಮ್ಮೆ ಸಹಕಾರದ ಒಂದು ವಿಷಯಗಳು ಕಂಡು ಬರ್ತವೆ. ಆದ್ರೆ ಅದು ನೀವು ನಂಬಿಕೊಂಡೋ ತರ ಇರೋದಿಲ್ಲ. ಸ್ವಲ್ಪ ತಾಳ್ಮೆ ಅನ್ನುವಂಥದ್ದು ಬೇಕು ಮತ್ತು ಅದರಲ್ಲಿನ ಅರ್ಥವನ್ನ ನೀವು ಅರ್ಥೈಸ್ಕೋಬೇಕಾಗತ್ತೆ. ಅದು ವಿಡಿಯೋದ ಕೊನೆಯಲ್ಲಿ ನಾನು ನಿಮ್ಗೆ ಖಂಡಿತವಾಗ್ಲೂ ತಿಳಿಸೋಣ. ಇನ್ನು ನೀವು ಬೇರೆ ಕಡೆಯಿಂದ ಏನೋ ಒಂದು ಶುಭ ಸುದ್ದಿಯನ್ನ ಕೇಳುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಯಾವುದೋ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ ಒಂದು ಒಳ್ಳೆಯ ವಿಷಯ ಅಥವಾ ಒಳ್ಳೆ ಸುದ್ದಿಯನ್ನ ನೀವು ಕೇಳುವಂಥದ್ದು. ಆತ್ಮೀಯರೊಂದಿಗೆ ಕದನ ಬೇಡ. ನೋಡಿ, ಈ ತಿಂಗಳಲ್ಲಿ ನಿಮಗೆ ಬೇಕಾಗಿರುವಂತಹ ವ್ಯಕ್ತಿಗಳ ಜೊತೆಯಲ್ಲಿ, ತೀರಾ ಖಾಸಗಿ ಇರತಕ್ಕಂಥ ವ್ಯಕ್ತಿಗಳ ಜೊತೆಯಲ್ಲಿ, ಆತ್ಮೀಯರಂತಹ ವ್ಯಕ್ತಿಗಳ ಜೊತೆಯಲ್ಲಿ ದಯವಿಟ್ಟು ಕದನ ಬೇಡ, ವಾದ ಬೇಡ, ವ್ಯಾಜ್ಯ ಬೇಡ, ಹಠ ಬೇಡ, ದ್ವೇಷ ಬೇಡ, ವೈರತ್ವ ಬೇಡ. ಯಾಕಂದ್ರೆ ಇದು ನೀವು ಸಾಮಾನ್ಯವಾಗಿ ನೀವು ಹಠದಿಂದ ವಿರೋಧಿಸಬಹುದು, ಆದ್ರೆ ಆಮೇಲೆ ನಿಮಗೆ ಪರಿಣಾಮ ಆಗುತ್ತೆ. ಏನಪ್ಪಾ ನಾನು ಈ ತರ ಹೇಳ್ಬಾರ್ದಿತ್ತೇನೋ, ನನ್ನ ವ್ಯಕ್ತಿತ್ವಕ್ಕೆ ಧಕ್ಕೆ ಆಯ್ತೇನೋ, ನಾನು ಅವ್ರಿಗೇನೋ ಅಂದುಬಿಟ್ಟೆ, ಅವ್ರಿಗೇನೋ ಬೈದು ಬಿಟ್ಟೆ ನಾನು, ಅಥವಾ ಅವ್ರನ್ನೇನೋ ನೆಗ್ಲೆಕ್ಟ್ ಮಾಡ್ಬಿಟ್ಟೆ, ಅವ್ರೇನೋ ತಪ್ಪು ತಿಳ್ಕೊಂಡ್ಬಿಟ್ರು ಅಂತ ತಿಳ್ಕೊಂಡು ನೀವು ಆಮೇಲೆ ಮರುಗ್ತೀರಿ. ಎದುರುಗಡೆ ಜನ ಬೇಕಾದ ಅನ್ಕೋಬಹುದು ನಿಮ್ ಬಗ್ಗೆ, ಆದ್ರೆ ನಿಮ್ಮಲ್ಲಿರ್ತಕ್ಕಂಥ ಒಂದು ಒಳ್ಳೆತನ ಇದೆಯಲ್ಲ, ಅದು ಆಮೇಲೆ ನಿಮ್ಮನ್ನ ಒಂದು ಚಿಂತೆಗೆ ಕಾರಣ ಆಗತ್ತೆ. ಈ ತರದ ಅನುಭವಗಳು ಸಾಕಷ್ಟು ನಿಮಗೆ ಆಗಿರುವಂಥದ್ದು. ಹಾಗಾಗಿ ಸ್ವಲ್ಪ ಈ ತಿಂಗಳಲ್ಲಿ ಕದನ ಕಲಹಗಳನ್ನ ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೆ ಅದ್ಭುತವಾದಂತ ಫಲ ಸಿಗುತ್ತೆ. ವ್ಯಾಪಾರಿಗಳಿಗೆ ಅನಿರೀಕ್ಷಿತವಾಗಿರ್ತಕ್ಕಂಥ ಲಾಭ. ನೋಡಿ, ಪ್ರಯತ್ನಗಳು ಸಿಕ್ಕಾಪಟ್ಟೆ ಇರುತ್ತೆ.
ಒಂದು ಟೈಮ್ ಸ್ಪೆಂಡ್ ಕೂಡ ನೀವು ವ್ಯಾಪಾರದ ಮೇಲೆ ಮಾಡ್ತೀರಿ, ಫೋಕಸ್ ಮಾಡ್ತೀರಿ. ಆಮೇಲೆ ಎಷ್ಟೇ ಕಾನ್ಸಂಟ್ರೇಷನ್ ಮಾಡಿದ್ರು ಲಾಭ ಆಗ್ಲಿಲ್ವಲ್ಲ ಅನ್ನುವಂಥ ಚಿಂತೆ ಬಹಳಷ್ಟು ಜನರಿಗೆ ಸಹಜವಾಗಿರುತ್ತೆ. ಆದ್ರೆ ಸಡನ್ ಆಗಿ ಯಾವುದೋ ಒಂದು ಮೂಲದಿಂದ ನಿಮಗೆ ದುಡ್ಡು ಬರುವಂತಹ ಸನ್ನಿವೇಶಗಳಿದೆ. ಇದು ಒಂದು ಒಳ್ಳೆಯ ಫಲ ಈ ತಿಂಗಳಲ್ಲಿ ಅಂತ ಹೇಳಬಹುದು. ಇನ್ನು ಅನಿರೀಕ್ಷಿತವಾದ ಧನಲಾಭದ ಜೊತೆಯಲ್ಲಿ ವಿದ್ಯಾರ್ಥಿಗಳಿಗೆ ಪರೀಕ್ಷೆಯಲ್ಲಿ ಸ್ವಲ್ಪ ಬಹಳ ಎಚ್ಚರಿಕೆಯಿಂದ ಓದಬೇಕಾಗುತ್ತೆ. ಅದ್ರ ಬಗ್ಗೆನೂ ಕೂಡ ನಿಮಗೆ ಖಂಡಿತ ತಿಳಿಸ್ಕೊಡೋಣ. ಇಲ್ಲಿ ನಿಮಗೆ ಈ ಒಳ್ಳೆಯ ಫಲಗಳ ಜೊತೆಯಲ್ಲಿ ಎಚ್ಚರಿಕೆಗಳು ಬಹಳ ಮುಖ್ಯ. ಯಾವ್ಯಾವ ವಿಚಾರದಲ್ಲಿ ಎಚ್ಚರಿಕೆ ಇರಬೇಕು, ಯಾವ ಫಲ ಸಿಗುತ್ತೆ ಅನ್ನುವಂಥದ್ದು ತುಂಬಾ ಹೈಲೈಟ್ ಆಗಿರುವಂಥದ್ದು ಈ ವಿಡಿಯೋದಲ್ಲಿ. ಅದನ್ನು ತಿಳಿಸೋಣ. ಅದನ್ನು ತಿಳಿಸೋದಕ್ಕಿಂತ ಮುಂಚೆ ಒಂದು ಚಿಕ್ಕ ವಿಡಿಯೋ ಇದೆ, ನಿಮಗಾಗಿನೇ ಇರುವಂತ ವಿಡಿಯೋ, ಅದನ್ನ ನೋಡ್ಕೊಂಡ್ ಬನ್ನಿ, ಉಳಿದಿರುವಂತ ಮಾಹಿತಿ ತಿಳಿಸೋಣ.
JB Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. JB predictions ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ 1100 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 499 ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ 60ರಿಂದ 80 ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
8197533688.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ. ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತಹ ಸಂಪೂರ್ಣವಾದ ಜನ್ಮ ಜಾತಕ ಫಲ ಇದು. 80ರಿಂದ 100 ಪುಟಗಳ ಸಂಪೂರ್ಣವಾದ ನಿಮ್ಮದೇ ಆದಂತಹ ಒಂದು ಫಲ ಇರುತ್ತೆ. ನೋಡಿ, ಹಿಂದೆ ಹಿರಿಯರು ಮಗು ಹುಟ್ಟಿದ ತಕ್ಷಣ ಮಗುವಿನ ಜಾತಕ ಬರೆಸ್ತಿದ್ರು. ಯಾಕಂದ್ರೆ ಅವರಿಗೆ ಅಪಾರವಾದ ಜ್ಞಾನ ಇತ್ತು, ತಿಳಿದಿತ್ತು. ಈಗ ಯಾರಿಗೂ ಸಮಯನೂ ಇಲ್ಲ, ಅದ್ರ ಬಗ್ಗೆ ತಿಳಿದೂ ಇಲ್ಲ. ಹಾಗಾಗಿ JB predictions ಅವರು ಒಂದು ಒಳ್ಳೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈಗಲೇ ಇದನ್ನ ಉಪಯೋಗ ಮಾಡಿಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ವೀಕ್ಷಕರೇ, ತುಲಾರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಬಹುನಿರೀಕ್ಷಿತವಾಗಿರ್ತಕ್ಕಂಥ ಎಚ್ಚರಿಕೆಗಳು ನೋಡಿ. ಆರ್ಥಿಕವಾಗಿರ್ತಕ್ಕಂತಹ ಹಿಂಜರಿತ ನಿಮ್ಮಲ್ಲಿ ಇರುತ್ತೆ. ಏನೋ ಒಂಥರ ದುಡ್ಡಿಗಾಗಿ ಕೆಲವೊಂದು ಚಿಂತೆ ಇರುತ್ತೆ, ದುಡ್ಡು ಬರುವಂತದ್ರ ಬಗ್ಗೆ ಚಿಂತೆ ಇರುತ್ತೆ, ದುಡ್ಡಿನ ಬಗ್ಗೆ ಗೊಂದಲ ಇರುತ್ತೆ. ಹಾಗಾಗಿ ದುಡ್ಡಿಗೆ ಕಡಿವಾಣವನ್ನ ಹಾಕಬೇಕು, ಖರ್ಚಿಗೆ, ಅನವಶ್ಯಕವಾದ ಖರ್ಚಿಗೆ ಕಡಿವಾಣವನ್ನ ಹಾಕಬೇಕು. ಅಂದಾಗ ದುಡ್ಡು ಉಳಿಸ್ಕೊಳ್ಳೋದಕ್ಕೊಂದು ಅನುಕೂಲ ಆಗುತ್ತೆ ಅನ್ನುವಂಥದ್ದು. ಇದನ್ನ ಎಚ್ಚರಿಕೆ ರೂಪದಲ್ಲಿ ತೆಗೆದುಕೊಳ್ಳಿ. ಇನ್ನು ಕೆಲವೊಂದು ಜನರಿಗೆ ಸಾಲದ ಬಾಧೆಗಳು ಇರ್ತವೆ. ಹಾಗಾಗಿ ಈ ದುಡ್ಡನ್ನು ಉಳಿಸ್ಕೊಂಡ್ರೆ ಆ ಸಾಲದ ಬಾಧೆಗಳು ಹಂತ ಹಂತವಾಗಿ ಸರಿ ಆಗುವಂತ ಸಾಧ್ಯತೆಗಳಿರ್ತದೆ. ಇನ್ನು ಬಹಳ ವಿಶೇಷವಾಗಿ ಈ ತಿಂಗಳಲ್ಲಿ ನೋಡಿ, ಪತಿ ಪತ್ನಿಯರ ಮಧ್ಯದಲ್ಲಿ, ಸಂಬಂಧಿಕರ ಮಧ್ಯದಲ್ಲಿ ಏನೋ ಒಂಥರ ಗದ್ದಲ, ಗಲಾಟೆ, ಕಿರಿಕಿರಿ, ಮನಸ್ತಾಪ, ಬೇಸರ, ಈ ತರದ ಒಂದು ಸನ್ನಿವೇಶಗಳು ಇರ್ತವೆ. ಇದನ್ನ ನೀವು ಹತೋಟಿಯಲ್ಲಿ ಇಟ್ಕೋಬೇಕು. ಎಲ್ಲೂ ಕೂಡ ನಿಮ್ಮ ಒಂದು ಕಕ್ಷೆಯನ್ನ ಮೀರಿ ಹೋಗ್ಬಾರ್ದು, ನಿಮ್ಮ ಎಲ್ಲೆಯನ್ನ ಮೀರಿ ಹೋಗ್ಬಾರ್ದು, ನಿಮ್ಮ ಹಿಡಿತವನ್ನ ಮೀರಿ ಹೋಗ್ಬಾರ್ದು. ನಿಮ್ಮ ಹಿಡಿತದಲ್ಲಿ ಇಟ್ಕೊಂಡು ನೀವು ಇರಬೇಕಾಗತ್ತೆ. ಇದು ಒಂದು ದೊಡ್ಡ ಎಚ್ಚರಿಕೆ ಅನ್ನುವಂಥದ್ದು ನಿಮ್ಮ ಗಮನದಲ್ಲಿರಲಿ. ಕೆಲವೊಂದು ಸಂದರ್ಭದಲ್ಲಿ ಹಿಡಿತಗಳು ತಪ್ಪಿದಾಗ ಸುಮ್ಮನೆ ಅನವಶ್ಯಕವಾದ ತೊಂದರೆಗಳನ್ನ ಎದುರಿಸಬೇಕಾಗತ್ತೆ. ಅದರ ಪರಿಣಾಮಗಳು ಆಮೇಲೆ ನೀವೇ ಪಶ್ಚಾತ್ತಾಪ ಪಡಬೇಕಾಗತ್ತೆ. ಆ ತರ ಮಾಡೋದು ಬೇಡ. ಅದಕ್ಕಿಂತ ಮುಂಚಿತವಾಗಿಯೇ ನೀವು ಸ್ವಲ್ಪ ಪ್ರಿಪೇರ್ ಆದ್ರಿ ಅಂತಂದ್ರೆ ನಿಮಗೆ ತುಂಬಾ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಗಮನದಲ್ಲಿಟ್ಕೋಬೇಕು. ಇನ್ನು ಮಕ್ಕಳ ವಿಷಯವಾಗಿ ಸ್ವಲ್ಪ ಗಮನ ಇರಲಿ. ಅವ್ರು ಏನ್ ಓದ್ತಾ ಇದ್ದಾರೆ, ಅವ್ರು ಎಲ್ಲಿ ಹೋಗ್ತಾ ಇದ್ದಾರೆ, ಎಲ್ಲಿ ಬರ್ತಾ ಇದ್ದಾರೆ, ಅವ್ರ ಆಕ್ಟಿವಿಟೀಸ್ ಏನು, ಅವ್ರು ಸರಿ ಇದ್ದಾರಾ, ಒಳ್ಳೆ ದಾರಿಯಲ್ಲಿದ್ದಾರಾ, ಇದ್ರ ಬಗ್ಗೆ ಬಹಳಷ್ಟು ನೀವು ಗಮನವನ್ನ ಹರಿಸಬೇಕಾಗತ್ತೆ. ನೀವು ಗಮನವನ್ನ ಇದ್ರ ಬಗ್ಗೆ ಹರಿಸಿದ್ರೆ ಖಂಡಿತವಾಗ್ಲೂ ಮಕ್ಕಳು ಒಂದು ಒಳ್ಳೆ ದಾರಿಗೆ ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ. ನೀವು ನೆಗ್ಲೆಕ್ಟ್ ಮಾಡಿ ಆಮೇಲೆ ಅವ್ರು ಯಾವುದೋ ಒಂದು ತಪ್ಪು ದಾರಿಯಲ್ಲಿ ಹೋದಾಗ ಸರಿ ಮಾಡೋದು ಕಷ್ಟ ಆಗುತ್ತೆ. ಹೋಗೋದಕ್ಕಿಂತ ಮೊದಲೇ ನೀವು ಗಮನ ಹರಿಸಿದ್ರೆ ಮಕ್ಕಳಿಗೆ ತುಂಬಾ ಉಪಯೋಗ ಆಗುತ್ತೆ ಅನ್ನುವಂಥದ್ದು ಇದು ನಿಮ್ಮ ಎಚ್ಚರಿಕೆ ಅಂತೇಳಿ ನೀವು ತಗೋಬೇಕಾಗತ್ತೆ. ಇನ್ನು ನಿಮ್ಮ ಮನೆಯ ಸದಸ್ಯರ ಬಗ್ಗೆ, ಆರೋಗ್ಯದ ಬಗ್ಗೆ ಎಚ್ಚರಿಕೆ ಇರಬೇಕು. ಏನೋ ಒಂದು ಚಿಕ್ಕ ಪುಟ್ಟ ಸಮಸ್ಯೆ ಆಗ್ತಾ ಇದೆ ಅಂತಂದ್ರೆ ಆಗಿಂದಾಗಿನೇ ಒಂದ್ ಒಳ್ಳೆ ಸೂಕ್ತ ಚಿಕಿತ್ಸೆಯನ್ನ ಕೊಡಿಸಿ ಆರೋಗ್ಯದ ಬಗ್ಗೆ ಗಮನ ಕೊಡಿ. ಮತ್ತೆ ವ್ಯಾಪಾರದಲ್ಲಿ ಫೋಕಸ್ ಮಾಡಬೇಕು, ಜಾಸ್ತಿ ಫೋಕಸ್ ಮಾಡಬೇಕು, ಸಮಯವನ್ನ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಮತ್ತೆ ಅದರಲ್ಲಿ ಏನೋ ಒಂದು ಹೊಸತನದನ್ನ ಎಕ್ಸ್ಪೆರಿಮೆಂಟ್ ಮಾಡಬೇಕು, ಹೊಸದನ್ನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಈ ತರ ಮಾಡಿದಾಗ ಅದರಲ್ಲಿ ಬಹಳಷ್ಟು ಲಾಭಗಳು, ಅನುಕೂಲಗಳು ನಿಮಗೆ ಸಿಗುವಂತ ಸಾಧ್ಯತೆಗಳಿದೆ. ಇನ್ನು ಅಧಿಕಾರಿಗಳ ಕಿರಿಕಿರಿಯಿಂದ ಸ್ವಲ್ಪ ಮನಸ್ಸಿಗೆ ಬೇಸರ ಆಗುತ್ತೆ ಈ ಕೆಲಸ ಮಾಡುವಂತ ವೃತ್ತಿ ಕ್ಷೇತ್ರದಲ್ಲಿ. ಇನ್ನು ಈ ವಿರುದ್ಧ ಲಿಂಗದ ವ್ಯಕ್ತಿಗಳ ಜೊತೆಯಲ್ಲಿ ಎಚ್ಚರಿಕೆ ಇರಬೇಕು. ನೀವು ಸ್ತ್ರೀಯರಾಗಿದ್ರೆ ಪುರುಷರ ವಿಷಯವಾಗಿ, ಪುರುಷರಾಗಿದ್ರೆ ಸ್ತ್ರೀಯರ ವಿಚಾರವಾಗಿ, ಸುಮ್ಮನೆ ಅನವಶ್ಯಕವಾಗಿ ಯಾವುದೋ ಒಂದು ವಿಚಾರದಲ್ಲಿ ಕಾಂಟ್ರವರ್ಸಿಗಳು ಕ್ರಿಯೇಟ್ ಆಗುವಂತ ಸನ್ನಿವೇಶಗಳು ಇರ್ತವೆ. ಹಾಗಾಗಿ ಇದ್ರ ಬಗ್ಗೆ ನೀವು ಹೆಚ್ಚಿನ ಗಮನವನ್ನು ಹರಿಸ್ತಕ್ಕಂಥ ಪ್ರಯತ್ನವನ್ನ ನೀವಿಲ್ಲಿ ಮಾಡಬೇಕಾಗತ್ತೆ. ಇನ್ನು ಈ ಸ್ವಲ್ಪ ಅನೇಕ ಸವಾಲುಗಳ ಮಧ್ಯದಲ್ಲಿ ಈ ಎಚ್ಚರಿಕೆಗಳನ್ನು ತಗೊಂಡ್ರೆ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ, ಒಳ್ಳೆ ಫಲಗಳು ಸಿಗುತ್ತೆ. ಮತ್ತೆ ಈ ಷೇರು ಮಾರುಕಟ್ಟೆ ಅಥವಾ ಮ್ಯೂಚುವಲ್ ಫಂಡು ಅಥವಾ ಯಾವುದೇ ಒಂದು ಈ ಷೇರಿನಂತಹ ಅಥವಾ ಒಂದು ಡಬಲ್ ಮಾಡ್ಕೊಡ್ತೀನಿ ದುಡ್ಡು, ಅಥವಾ ಏನೋ ಒಂದು ಜಾಸ್ತಿ ರೇಟ್ ಆಫ್ ಇಂಟ್ರೆಸ್ಟ್ ಸಿಗುತ್ತೆ, ಇಂಥದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕು. ಸ್ವಲ್ಪ ಇದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾ ಬೇಡವಾ, ಮಾಡಿದ್ರೆ ಯೋಗ್ಯ ಇದೆಯಾ, ಈ ಪ್ಲಾಟ್ಫಾರ್ಮ್ ಚೆನ್ನಾಗಿದೆಯಾ, ಆ ಕ್ಷೇತ್ರದಲ್ಲಿ ನುರಿತಿರ್ತಕ್ಕಂಥ ವ್ಯಕ್ತಿಗಳ ಜೊತೆಯಲ್ಲಿ ದೀರ್ಘ ಸಮಾಲೋಚನೆ ನಡೆಸಿ ಅದನ್ನ ಹಿಡಿತಕ್ಕೆ ತಗೊಂಡ್ಬರುವಂಥದ್ದು. ಆಮೇಲೆ ನೀವು ಒಂದು ಕಮಿಟ್ ಆಗ್ಬೇಕು. ಮತ್ತೆ ಕೆಲವೊಂದು ಸಂದರ್ಭದಲ್ಲಿ ಸ್ವಲ್ಪ ಖಿನ್ನತೆ ಆಗುತ್ತೆ, ಚಿಂತೆ ಆಗುತ್ತೆ, ಏನಪ್ಪಾ ಇಷ್ಟೆಲ್ಲ ಜವಾಬ್ದಾರಿಗಳಿದೆ, ನಾನು ಯಾವ ತರ ಇದನ್ನ ಯಾವ ತರ ನಿಭಾಯಿಸ್ಬೇಕು, ನಾನು ಯಾವ ತರ ಇದನ್ನ ಮ್ಯಾನೇಜ್ ಮಾಡ್ಬೇಕು ಅನ್ನುವಂಥ ಒಂದು ಚಿಂತೆ ಇರುತ್ತೆ. ಆದ್ರೆ ಚಿಂತೆ ಮಾಡ್ಲಿಕ್ಕೆ ಹೋಗ್ಬೇಡಿ, ಅದರಿಂದ ಏನೂ ಫಲ ಇಲ್ಲ. ತಾಳ್ಮೆ, ಜಾಣ್ಮೆ ಇದಿಷ್ಟು ಇದ್ರೆ ಸಾಕು, ನೀವು ಲೈಫ್ ಎಂಜಾಯ್ ಮಾಡೋದ್ರ ಜೊತೆಗೆ ಎಷ್ಟೇ ಸಮಸ್ಯೆಗಳಿದ್ರು ಕೂಡ ಅದನ್ನ ಸರಿ ಮಾಡಿಕೊಂಡು ಮುಂದೆ ಹೋದಾಗ ಅದು ಆನಂದ ಕೊಡುತ್ತೆ, ಫೀಲ್ ಕೊಡುತ್ತೆ. ಇಷ್ಟೆಲ್ಲ ಪ್ರಾಬ್ಲಮ್ ಇದ್ರು ನಾನು ಇದನ್ನ ಎದುರಿಸಿದೆ ಎನ್ನುವಂತಹ ಒಂದು ಏನೋ ಒಂಥರ ಗೆದ್ದೆ ಎನ್ನುವಂತಹ ಒಂದು ಫೀಲಿಂಗ್ ಇರುತ್ತೆ ಅನ್ನುವಂಥದ್ದಂತೂ ಸತ್ಯ. ಈ ಒಂದು ತಿಂಗಳ ಕೊನೆಯಲ್ಲಿ ಒಂದು ಫೈನಲ್ ಆಗಿ ಒಂದು ರಿಸಲ್ಟ್ ಬರ್ತದಲ್ಲ, ಅದೇ ಬಹಳ ಮುಖ್ಯ ಆಗುತ್ತೆ. ಬಹಳ ನೋವು, ಗೊಂದಲ, ಗದ್ದಲ, ಗಲಾಟೆ, ತೊಂದರೆ, ಆತಂಕ, ನೋವು, ಚಿಂತೆಗಳ ಮಧ್ಯದಲ್ಲೇ ಈ ತಿಂಗಳು ನಿಮಗೆ ಸಕ್ಸಸ್ ಸಿಗುತ್ತೆ ಅನ್ನುವಂಥದ್ದೇ ಇಲ್ಲಿ ಮೂಲ ನಾವು ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ. ಆದ್ರೆ ಈ ಸಕ್ಸಸ್ ಸಿಗೋದಕ್ಕೆ ಪರಿಹಾರಗಳು ಬೇಕಲ್ವಾ? ಪರಿಹಾರ ಅಂತೂ ನಿಮಗಂತೂ ಈ ತಿಂಗಳ ಬೇಕೇ ಬೇಕು. ಆ ಪರಿಹಾರಗಳು ಏನಿದೆ ಈ ಒಂದು ತಿಂಗಳಲ್ಲಿ, ಸರಳವಾದ ಪರಿಹಾರಗಳು ಅದರಲ್ಲೂ ಅದ್ರ ಬಗ್ಗೆ ತಿಳಿಸೋಣ. ಅದಕ್ಕಿಂತ ಮುಂಚೆ ವಿಡಿಯೋ ಹೇಗೆ ಅನಿಸ್ತು ಅನ್ನುವಂಥ ನಿಮ್ಮ ಅಮೂಲ್ಯ ಅಭಿಪ್ರಾಯ ತಿಳಿಸಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ಅಲ್ಲೂ ಕೂಡ 12 ರಾಶಿಯವರ ಈ ಒಂದು ತಿಂಗಳ ಫಲಗಳು ಸಿಗ್ತದೆ. ನಿಮಗೆ ಇಷ್ಟವಾಗಿರ್ತಕ್ಕಂಥ ಮಾಹಿತಿಯನ್ನ ನೋಡಿಕೊಂಡು ತಿಳ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ವೀಕ್ಷಕರೇ, ಈ ಒಂದು ತುಲಾ ರಾಶಿಯವರು ಈ ಒಂದು ತಿಂಗಳಲ್ಲಿ ನೀವು ಪರಿಹಾರ ಅಂತ ಬಂದಾಗ ಮಹಾಮೃತ್ಯುಂಜಯ ಮಂತ್ರವನ್ನ ಪಠಣ ಮಾಡ್ತಕ್ಕಂಥದ್ರಿಂದ ಬಹಳ ಒಳ್ಳೆ ಅದ್ಭುತವಾದ ಫಲಗಳು ನಿಮಗೆ ಈ ತಿಂಗಳಲ್ಲಿ ಸಿಗುವಂಥದ್ದು. ಜೊತೆಗೆ ಪವಮಾನ ಸೂಕ್ತವನ್ನ ಪಾರಾಯಣ ಮಾಡ್ತಕ್ಕಂಥದ್ರಿಂದ ಬಹಳ ಅದ್ಭುತವಾದಂತಹ ಫಲ ಸಿಗುವಂಥದ್ರ ಜೊತೆ ಜೊತೆಯಲ್ಲಿ ಒಂದು ಈ ತಿಂಗಳಲ್ಲಿ ಬಹಳ ವಿಶೇಷವಾಗಿ ಕೇಸರಿ ತಿಲಕವನ್ನು ಧಾರಣೆ ಮಾಡುವಂಥದ್ದು, ಮತ್ತೆ ನಿಮ್ಮ ಮನೆದೇವರ ಪ್ರಾರ್ಥನೆ ಮಾಡುವಂಥದ್ದು, ಈ ಪಶು ಪಕ್ಷಿಗಳಿಗೆ ಆಹಾರವನ್ನು ನೀಡುವಂಥದ್ರಿಂದ ಬಹಳ ಅಂದ್ರೆ ಬಹಳ ಉಪಯೋಗ ಆಗುವಂತಹ ಸಾಧ್ಯತೆಗಳು ನಿಮಗೆ ಕಂಡು ಬರುತ್ತೆ. ಒಳ್ಳೇದಾಗ್ಲಿ. ಈ ಪರಿಹಾರಗಳನ್ನ ನೀವು ಮನಸ ಇಚ್ಛೆಯಿಂದ ಅನುಸರಿಸಿ ಒಳ್ಳೆ ಫಲಗಳು ಸಿಗಲಿ. ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕರುಣಿಸಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು.